ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತಿನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ಬ್ಲೌಸ್ ಕಟಿಂಗ್ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತೀನಿ ಅಂತ. ನಾನಿವತ್ತು ಫ್ರಂಟ್ ನಾರ್ಮಲ್ ನೆಕ್, ಬ್ಯಾಕ್ ಬೋಟ್ ನೆಕ್ design ಯಾವ ಥರ ಕಟಿಂಗ್ ಮಾಡೋದು, ಯಾವುದೇ ಸೈಜ್ ಆದರೂ ಕೂಡ ಅದನ್ನು ಪರ್ಫೆಕ್ಟಾಗಿ ಕಟಿಂಗ್ ಯಾವ ಥರ ಮಾಡೋದು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಈಗ ನಾನು ಒಂದು 38 ಸೈಜಿನ ಬ್ಲೌಸನ್ನು ಕಟಿಂಗನ್ನು ಮಾಡ್ತಾಯಿದ್ದೀನಿ. 38 ಸೈಜಿಗೆ ಇವಾಗ ಕೆಲವೊಬ್ಬರು ದಪ್ಪ ಇರ್ತಾರೆ, ಕೆಲವೊಬ್ಬರು ತೆಳ್ಳಗಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಉದ್ದ ಅಂತೂ. ಉದ್ದ ಅಂತಂದರೆ ಈಗ ನಾರ್ಮಲಾಗಿ ತೆಳ್ಳಗಾಗಿ 32, 34 ಸೈಜ್ ಇದ್ದರೆ 14 ಅಥವಾ 15 ಇಟ್ಕೊಂಡ್ರೆ ಸಾಕಾಗುತ್ತೆ ಅವರು ಮೆಜರ್ಮೆಂಟ್ ಪ್ರಕಾರ ಅಂತಂದರೆ. ನಾರ್ಮಲ್ಲಾಗಿ ಹೇಳ್ತಾ ಇದ್ದೀನಿ ಅಂದಾಜಾಗಿ ಕಟಿಂಗ್ ಮಾಡೋದನ್ನು. ಇವಾಗ ನಾವು 38, 40 ಸೈಜ್ ಅಂತಂದಾಗ 15, 16 ಇಂಚನ್ನು ಉದ್ದನ್ನು ಇಟ್ಕೋಬೇಕು. ಅದು ಹೊಲಿಗೆಯಲ್ಲಿ ಹೋಗಿ 14, 15 ಈ ಥರ ಎಲ್ಲ ಬರುತ್ತೆ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೀವು ಬರೀ ಶೋಲ್ಡರ್ ಮತ್ತು ಎದೆ ಸುತ್ತಳತೆ ಗೊತ್ತಿದ್ದರೆ ಸಾಕು, ಪರ್ಫೆಕ್ಟಾಗಿ ನೀವು ಈ ಬ್ಲೌಸ್ ಕಟಿಂಗನ್ನು ಮಾಡ್ಬೋದು. ಯಾವುದೇ ಅಳತೆ ಸಹಿತ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾರ್ಮಲ್ ಬ್ಲೌಸ್ಗಿಂತ ಈಸಿಯಾಗಿ ಕಟಿಂಗ್ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ಕೂಡ ಇದೇ ಥರ ಮಾಡೋದು, ಅದನ್ನೇ ನಾನು ನಿಮಗೆ ಹೇಳ್ಕೊಡ್ತೀನಿ ಅದು ಯಾವ ಥರ ಅಂತ ನೋಡಿ. ಇವಾಗ ನಾನು 38 ಸೈಜಿನ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದು. ಇದನ್ನು ನಾನು ಹಿಂದ್ಗಡೆ ಭಾಗ ನಾನು ಇವಾಗ 15 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮುಂದ್ಗಡೆ ಭಾಗ ಹಿಂದ್ಗಡೆ ಭಾಗಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು, ಯಾಕೆ ಕ್ರಾಸ್ ಪಟ್ಟಿಯಲ್ಲಿ ಹೋಗುತ್ತೆ ಅಂದ್ಬಿಟ್ಟು 1 ಇಂಚ್ ಎಕ್ಸ್ಟ್ರಾವನ್ನು ತೊಗೊಳ್ಳುವಂಥದ್ದು. 16 ಇಂಚನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಟೂ ಫದ್ರಲ್ಲಿ ಈ ಥರ ಹಾಕಿರೋದು, ಬ್ಯಾಕ್ ಪಟ್ಟಿ ಈ ಥರ ಹಿಂದ್ಗಡೆ ಬರಬೇಕು. ಈ ಮುಂದ್ಗಡೆ ನಾನು ಈ ಥರ ಫೋಲ್ಡನ್ನು ಮಾಡಿರುವಂಥದ್ದು. ಈ ಥರ ಮೊದಲಿಗೆ ಫೋಲ್ಡ್ ಮಾಡೋಕ್ಕೂ ಹೊಸಬರಿಗೆ ಕೂಡ ಅರ್ಥ ಆಗಲಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ. ನಿಮಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ಅಂದರೆ ಕೆಲವೊಂದು ಪಿನ್ಗಳನ್ನು ಹಾಕ್ಕೊಂಡು ಮಾಡ್ಬೋದು. ನಾವು ಪ್ರತಿದಿನ ಕಟಿಂಗ್ ಮಾಡ್ತಾ ಇರ್ತೀವಿ, ನನಗೇನು ಪಿನ್ ಅವಶ್ಯಕತೆ ಇಲ್ಲ. 1 ಇಂಚ್ ಎಕ್ಸ್ಟ್ರಾ ಮುಂದ್ಗಡೆ ನಾನು ಹಿಂದ್ಗಡೆ ತಿರುಗಿದ್ದೀನಿ. ಈ ಥರ ನೀಟಾಗಿ ಪರ್ಫೆಕ್ಟಾಗಿ ಹೆಚ್ಚು ಕಡಿಮೆ ಬಂದಿರುತ್ತೆ ನೋಡ್ಕೊಳ್ಳಿ. ಅದಾದಮೇಲೆ ನೋಡಿ, ಹೆಚ್ಚು ಕಡಿಮೆ ಬಂದಿರೋದನ್ನು ತೆಗೆದುಬಿಡಬೇಕು. ಇವಾಗ ಈ ಥರ ಫೋಲ್ಡ್ ಮಾಡ್ಕೊಂಡಾದಮೇಲೆ ನಮಗೆ ಭುಜದ ಅಳತೆ ಗೊತ್ತಿದ್ದರೆ ಸಾಕು. ಯಾವುದೇ ಸೈಜಿನ ಬ್ಲೌಸ್ ಆದರೂ ಕಟಿಂಗ್ ಯಾವ ಥರ ಮಾಡೋದಪ್ಪ ಅಂತಂದರೆ, ಇವಾಗ ನಮಗೆ ಬ್ಲೌಸ್ ಇವಾಗ 38 ಸೈಜಿನ ಬ್ಲೌಸು 14 ಇಂಚ್ ಶೋಲ್ಡರ್ ಇದೆ ಅಂತಂದರೆ ನಾವು ಅದರ ಅರ್ಧವನ್ನು ಭುಜವನ್ನು ಇಟ್ಕೋಬೇಕು.
ಇವಾಗ 13 ಇಂಚಿದ್ರೆ 6.5ಯನ್ನು ತೊಗೊಳ್ಳುವಂಥದ್ದು, 15 ಇಂಚಿದ್ರೆ 7.5 ಇಂಚನ್ನು ಭುಜವನ್ನು ತೊಗೊಳ್ಳುವಂಥದ್ದು. ಇಷ್ಟೇ, ಇದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಏನು ಚೇಂಜಸ್ಸು ಕೂಡ ಇರೋಲ್ಲ. ನಮ್ಮ ಭುಜ ಎಷ್ಟಿರುತ್ತೆ ಆ ಭುಜದ ಪ್ರಕಾರವಾಗಿ ನಾವು ಅರ್ಧ ಭಾಗವನ್ನು ತೊಗೊಂಡ್ರೆ ಪರ್ಫೆಕ್ಟಾಗಿ ಈ ಬ್ಲೌಸ್ ಕಟಿಂಗ್ ಅನ್ನೋದು ಬರುತ್ತೆ. ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡಿದಾಗ ಕೂಡ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ಥರ ಇವಾಗ ನಾವು 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 38 ಸೈಜ್ ಬ್ಲೌಸ್ ಇದು. ಇವಾಗ ಮುಂದ್ಗಡೆ ಭಾಗ ನಾರ್ಮಲ್ ನೆಕ್ ಆಗಿರೋದ್ರಿಂದ ನಾವೇನು ಮಾಡಬೇಕು ಅಂತಂದರೆ, ಮುಂದ್ಗಡೆ ನಾರ್ಮಲಾಗಿ ನಾವು ಎಷ್ಟು ಇಟ್ಕೊತೀವಿ ಅಷ್ಟನ್ನು ಇಟ್ಕೊಳ್ಳುವಂಥದ್ದು. ನಾನು ಅವರ ನೆಕ್ 6.5 ಇತ್ತು, ನಾನು ಇವಾಗ 6.5 ಡೌನಲನ್ನು ಇಳಿಸ್ತಾ ಇದ್ದೀನಿ. ಇವಾಗ ನಾವು ಕೊಳ್ಳಿನ ಅಗಲ ಎಷ್ಟು ತೊಗೋಬೇಕು ಅಂತಂದರೆ ನಾನು 3.5 ಇಂಚನ್ನು ತೊಗೋತಾ ಇದ್ದೀನಿ. 4 ಇಂಚ್ ಅಂದರೆ ಫುಲ್ ಬ್ರಾಡ್ ಅಗಲ ಆಗಿಬಿಡುತ್ತೆ. ನಾನು 3.5 ಇಂಚ್ ಕೊಳ್ಳಿನ ಅಗಲವನ್ನು ತೊಗೋತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ, ನೆಕ್ ಭಾಗನ ಮಾರ್ಕಿಂಗ್ ಮಾಡೋದು ಗೊತ್ತಾಗಲಿ ಅಂದ್ಬಿಟ್ಟು ಈ ಥರ ಬಾಕ್ಸನ್ನು ಹಾಕ್ತಾಯಿದ್ದೀನಿ. ಈ ಥರ ಪರ್ಫೆಕ್ಟಾಗಿ ರೌಂಡಾಗಿ ಕಟಿಂಗ್ ಮಾಡ್ಕೊಳ್ಳಿ. ನಾನು ಮುಂದ್ಗಡೆ ಭಾಗವನ್ನು 6.5 ಡೌನನ್ನು ಇಳಿಸಿದ್ದೀನಿ. 3.5 ಇಂಚು ನಾನು ಶೋಲ್ಡರ್ ಅಗಲವನ್ನು ತೊಗೊಂಡಿದ್ದೀನಿ. ಇವಾಗ ನಾವು ಶೋಲ್ಡರನ್ನು ಎಷ್ಟು ತೊಗೊಂಡಿರ್ತೇವೋ ಅಷ್ಟೇ ಆರ್ಮೋಲನ್ನು ಇಳಿಸ್ಬೇಕು ನಿಜ ಅಂದರೆ. ಬಟ್ ಏನಾಗುತ್ತೆ ಅಂತಂದರೆ, ಇವಾಗ ಕೆಲವೊಬ್ಬರು ಚೆಸ್ಟಲ್ಲಿ ಜಾಸ್ತಿ ಇರ್ತಾರೆ, ಆರ್ಮೋಲ್ ತೋಳಲ್ಲಿ ಕಡಿಮೆ ತೆಳ್ಳಗಿರ್ತಾರೆ. ಕೆಲವೊಬ್ಬರು ತೋಳಲ್ಲಿ ತುಂಬ ಫ್ಯಾಟ್ ಇರ್ತಾರೆ, ಆರ್ಮೋಲಲ್ಲಿ ಎದೆ ಎತ್ತರದಲ್ಲಿ ಕಡಿಮೆ ಇರ್ತಾರೆ. ಬಟ್ ಅಂಥವ್ರಿಗೆ ಏನು ಮಾಡಬೇಕು ಅಂತಂದರೆ, ನಾವು ಇವಾಗ ಆ ತೋಳಲ್ಲಿ ದಪ್ಪ ಇದ್ದಾರೆ ಅಂತಂದರೆ ಶೋಲ್ಡರಲ್ಲಿ ಎಷ್ಟು ಇಳಿಸಿದ್ದೀವಿ, ಕೆಳಗೆ ಆರ್ಮೋಲಲ್ಲಿ ಡೌನಲ್ಲೂ ಕೂಡ ನಾವು ಅಷ್ಟನ್ನೇ ಇಳಿಸ್ಕೋಬೇಕು. ಇಲ್ಲಪ್ಪ ಅವರು ತೋಳಲ್ಲಿ ಸ್ವಲ್ಪ ತೆಳ್ಳಗಿದ್ದಾರೆ ಅಂತಂದರೆ ಒಂದು ಅರ್ಧ ಇಂಚು ಕಡಿಮೆಯನ್ನು ತಗೋಬೇಕು. ನಾನಿವಾಗ ಇದಕ್ಕೆ 6.5 ಇಂಚ ಡೌನಲ್ಲನ್ನು ಇಳಿಸಿದ್ದೇನೆ. ಕರೆಕ್ಟಾಗಿ ಬಿಗ್ನರ್ಸು ಕೂಡ ಕಟ್ ಮಾಡ್ಬೋದು ಅಂತ ಬಿಗ್ನರ್ಸ್ಗೂ ಕೂಡ ಅರ್ಥ ಆಗಲಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಟೈಮ್ ಬ್ಲೌಸ್ ಕಟಿಂಗ್ ಮಾಡೋರು ಕೂಡ ಕಟಿಂಗ್ ಮಾಡಿಬಿಟ್ಟು ಹೊಲಿಬೋದು, ಅದೇನು ದೊಡ್ಡ ವಿಷಯ ಏನಲ್ಲ. ಬೋಟ್ ನೆಕ್ ಬ್ಲೌಸ್ ಏನು ದೊಡ್ಡ ಕಷ್ಟ ಅಂತ ಏನಿಲ್ಲ. ಕೆಲವೊಬ್ಬರು ಅದು ಪ್ಯಾಟ್ರನ್ನೇ ಬೇರೆ ಇರುತ್ತೆ, ಕಟಿಂಗೇ ಬೇರೆ ಇರುತ್ತೆ ಅನ್ಕೋತಿರ್ತಾರೆ ಅಂತ ಇನ್ನೂ ಇದು ಏನಿಲ್ಲ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ, ಕ್ರಾಸ್ ಪಟ್ಟಿಯನ್ನು ತೆಗಿತಾಯಿದ್ದೀನಿ. ಕ್ರಾಸ್ ಪಟ್ಟಿಗೆ ನಾನು 3.5 ಇಂಚು ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಭಾಗ 3.5 ಇಂಚನ್ನು ಭಾಗ ಮಾಡ್ತಾಯಿದ್ದೀನಿ. ಈ ಕಡೆ 2.5 ಇಂಚನ್ನು ಮಾರ್ಕ್ ಮಾಡಿದ್ದೀನಿ. ಇವಾಗ ಕ್ರಾಸಾಗಿ ಮಾರ್ಕನ್ನು ಹಾಕಬೇಕು.
ಇಷ್ಟೇ ಅಳತೆ ಗೊತ್ತಿದ್ದರೆ ಸಾಕು, ನೀವು ಪರ್ಫೆಕ್ಟಾಗಿ ಬ್ಲೌಸ್ ಕಟ್ಟಿಂಗನ್ನು ಅನ್ನೋದನ್ನು ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡುವಂಥದ್ದು, ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸತಿ ಟ್ರೈ ಮಾಡಿ ನೀವು ಕಟ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡಿ ಯಾವಾಗ ಗೊತ್ತಾಗುತ್ತೆ ಹೇಗೆ ನಾನು ಹೇಳಿರುವಂಥ ಕಟ್ಟಿಂಗ್ ನಿಮಗೆ ಕರೆಕ್ಟ್ ಇದೆಯಾ ಇಲ್ಲೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಇಲ್ಲಿ 1 ಇಂಚಲ್ಲಿ ಅರ್ಧ ಇಂಚ್ ಇಲ್ಲಿ ಅರ್ಧ ಇಂಚು ಗ್ಯಾಪ್ ಬಿಟ್ಟು ಮಧ್ಯದಲ್ಲಿ ಈ ಥರ ಮಾರ್ಕನ್ನು ಮಾಡಿದ್ದೇನೆ, ಬಗಲ್ ಶೇಪನ್ನು ತೆಗೆದಿದ್ದೇನೆ. ಇವಾಗ ನಾನು ಇದಕ್ಕೆ ಅಗಲ 11.5, ಅವ್ರದ್ದು 38 ಇಂಚ್ ಅಂತಂದರೆ 9.5 ಇಂಚ್ ಎದೆ ಸುತ್ತಳತೆ ಬರುತ್ತೆ. ನೋಡಿ, 9.5 ಇಂಚು. ನಾನು 2 ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡಿದ್ದೇನೆ ವೇಸ್ಟೇಜ್ ಹೊಲಿಗೆಯಲ್ಲಿ ಹೋಗಲಿಕ್ಕೆ. ಸ್ವಲ್ಪ ನೆಕ್ಕಲ್ಲಿ ಅರ್ಧ ಇಂಚು ಡೌನಲ್ಲೇ ಕ್ರಾಸಲ್ಲಿ ಇದನ್ನು ಕಟಿಂಗ್ ಮಾಡ್ಕೋಬೋದು. ಕಟಿಂಗ್ ಆದರೂ ಮಾಡ್ಬೋದು, ಇಲ್ಲಾಂದರೆ ನಾವು ಹೊಲಿಗೆ ಹಾಕುವಾಗ ಕರೆಕ್ಟಾಗಿ ಹಾಕಿದರೆ ಆಯಿತು. ಬಟ್ ಏನು ಪ್ರಾಬ್ಲಮ್ ಇಲ್ಲ, ಇಷ್ಟೇ, ಏನು ದೊಡ್ಡ ವಿಷಯ ಏನಿಲ್ಲ ಈ ಕಟಿಂಗಲ್ಲಿ. ನೋಡಿ, ಈ ಥರ ಫ್ರಂಟ್ ಭಾಗ ಈ ಥರ ಮಾಡೋದು. ಇದನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ ಇವಾಗ. ನೀವು ಕ್ರಾಸ್ ಪಟ್ಟಿ ಎಷ್ಟು ಇಡಬೇಕು, ಅದು ಎಷ್ಟು ಇಡಬೇಕು ಅಂತ ಏನು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾರ್ಮಲ್ಲಾಗಿ ಆ್ಯಸ್ ಯೂಶ್ವಲಾಗಿ ನಾವು ಎಲ್ಲ ಬ್ಲೌಸ್ಗೂ ಅಷ್ಟೇ ಇಡೋದು, ಹೆಚ್ಚು ಏನೂ ಇಡೋದಿಲ್ಲ. ಒಂದು ಕಡೆ 3.5 ಇಟ್ಟಿರ್ತೀವಿ, ಇನ್ನೊಂದು ಕಡೆ 2.5 ಇಟ್ಟಿರ್ತೀವಿ. 1 ಇಂಚನ್ನು ಕಡಿಮೆ ಇಟ್ಕೋಬೇಕು. ಆರ್ಮೋಲ್ ಸೈಡ್ ಬಗಲ್ ಕಡೆ ಬರೋ ಶೇಪಲ್ಲಿ, ಜಾಯಿಂಟ್ ಮಾಡೋ ಶೇಪಲ್ಲಿ ನಾವು 1 ಇಂಚನ್ನು ಕಡಿಮೆ ತೊಗೋಬೇಕು ಅಷ್ಟೇ. ಆಗಿಬಿಟ್ರೆ ಏನು ಚೇಂಜಸ್ ಏನೂ ಇಲ್ಲ ಅದರಲ್ಲಿ. ಇವಾಗ ನಿಮಗೆ ಭುಜದ ಅಳತೆ ಮತ್ತು ಎದೆ ಸುತ್ತಳತೆ ಗೊತ್ತಿದ್ದರೆ ಸಾಕು, ಯಾವ ಥರ ಬೇಕಾದರೂ ಬ್ಲೌಸ್ ಕಟ್ಟಿಂಗ್ ಮಾಡ್ಕೋಬೋದು. ಇವಾಗ ಭುಜ ಕಟ್ ಮಾಡ್ಕೋತೀನಿ. ನಾನು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಕ್ರಾಸಲ್ಲಿ ಸ್ಟಿಚ್ಚನ್ನು ಹಾಕಿಬಿಡ್ತೀನಿ ಅಷ್ಟೇ. ಇವಾಗ ಹಿಂದ್ಗಡೆ ಭಾಗ ಇದು ಫುಲ್ಲು ಕ್ಲೋಸಪ್ ಬರುವಂಥದ್ದು, ಕ್ಲೋಸ್ ಬರುವಂಥದ್ದು ಡಿಸೈನು ಮಾಡಬೇಕು ಅಂತ ಅಂದ್ಕೊಂಡಿರೋದು. ಇವಾಗ ನಾವು ಭುಜದಿಂದ ಕೆಳಗಡೆ 3.5 ಇಂಚಿಗೆ ಮಾರ್ಕ್ ಮಾಡೋಣ. ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್, ಇದು ಬ್ಯಾಕ್ ಪಾರ್ಟ್ನ ತೋರಿಸ್ತಾ ಇರೋದು.
3.5 ಇಂಚಿಗೆ ಮಾರ್ಕ್ ಮಾಡಿದಾದಮೇಲೆ ಇವಾಗ ನಾನು 1 ಇಂಚನ್ನು ಗ್ಯಾಪ್ ಬಿಡ್ತಾಯಿದ್ದೀನಿ. ನಾನು ಡೈಮಂಡ್ ಶೇಪಲ್ಲಿ ನಾನು ಇದನ್ನು ಹಾಕ್ತಾಯಿರೋದು. ನಾನು ಇದನ್ನು 1 ಇಂಚು ಮಾರ್ಕಿಂದ ಡೌನಲ್ಲಿ 6 ಇಂಚನ್ನು ತೊಗೊಂಡಿದ್ದೀನಿ. ನಿಮಗೆ ನೆಕ್ ಯಾವ ಸೈಜಲ್ಲಿ ಬೇಕೋ ಆ ಥರ ಕಟಿಂಗ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಬ್ರಾಡಲ್ಲಿ ಕೇಳ್ತಾರೆ, ಕೆಲವೊಬ್ಬರು ಸ್ವಲ್ಪ ಚಿಕ್ಕದಾಗಿರಲಿ ಅಂತ ಕೇಳ್ತಾರೆ. ಬಟ್ ಅವರು ಯಾವ ಥರ ಹೇಳಿದ್ದಾರೆ, ದೊಡ್ಡದಾಗಿದ್ದರೆ ದೊಡ್ಡದಲ್ಲೇ ಮಾರ್ಕ್ ಮಾಡ್ಕೊಳ್ಳಿ. ಇದು ಮೀಡಿಯಮ್ ಸೈಜಲ್ಲೇ ನಾನು ಮಾರ್ಕ್ ಮಾಡ್ತಾ ಇರೋದು. ಕೆಲವೊಂದು ಬಟ್ಟೆ ಈ ಥರ ಬೇರೆ ಬೇರೆ ಆಗ್ತಾ ಇರುತ್ತೆ. ಬಟ್ ಆದಾಗ ನೀವು ಒಂದು ಪಿನ್ ಹಾಕ್ಕೊಂಡ್ಬಿಟ್ರೆ ಹೊಸಬರು ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು. ಹೆಚ್ಚು ಕಡಿಮೆ ಅನಿಸುತ್ತೆ ನಿಮಗೆ. ನೋಡಿ, ಇವಾಗ ಕಟ್ ಮಾಡಿದರೆ ಆಯಿತು. ಬ್ಯಾಕು ನೀವು ಇದು ಭುಜದಿಂದ ಕೆಳಗೆ 3.5 ಇಂಚನ್ನು ಕೆಳಗೆ ಇಳಿಸ್ಕೋಬೇಕು ನೋಡಿ. ಇದಕ್ಕೆ ಯಾವುದೇ ಬ್ಲೌಸ್ ಆಗಲಿ 32, 34, 36 ಯಾವುದೇ ಬ್ಲೌಸ್ ಆಗಲಿ ಇಷ್ಟೇ ಇದೇ ಅಳತೆಯಲ್ಲಿ ಕಟಿಂಗ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಅದರಲ್ಲೇನು ಡೌಟ್ ಇಲ್ಲ. ನಿಮಗೇನಾದರೂ ನಾನು ಕಟಿಂಗ್ ಮಾಡೋದ್ರಲ್ಲಿ ಡೌಟ್ ಅನಿಸಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಹೇಳ್ಕೊಡ್ತೀನಿ. ನೀವು ಅಳತೆ ಬ್ಲೌಸ್ ತೊಗೊಂಡು ಕಟ್ ಮಾಡಬೇಕಂತ ಏನಿಲ್ಲ. ಈಗ ನೀವು ಈ ಥರ ಕಟ್ಟಿಂಗ್ ಮಾಡಿದರೆ ಪರ್ಫೆಕ್ಟಾಗಿ ಅದು ಕರೆಕ್ಟ್ ಅವ್ರ ಅಳತೆಯಲ್ಲೇ ಬರುತ್ತೆ, ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ. ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಬ್ಯಾಕ್ ಪಾರ್ಟ್ ಈ ಥರ ಶೇಪಲ್ಲಿ ಕಟ್ ಮಾಡಿದ್ದೀನಿ, ಫ್ರಂಟು ಈ ಥರ ಕಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಈಜಿ ಮೆಥಡ್, ನಾರ್ಮಲ್ ಬ್ಲೌಸ್ಗಿಂತ ತುಂಬ ಈಸಿಯಾಗಿ ನಾವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವಂಥದ್ದು. ಯಾರು ಬೇಕಾದರೂ ಮಾಡ್ಬೋದು. ಹಾಗೆ ನಮ್ಮ ಚಾನಲನ್ನು ನಾನು ಕಟಿಂಗ್ ಮಾಡಿರುವಂಥ ವಿಡಿಯೋ ನಿಮಗೆ ತೋರಿಸಿರುವಂಥ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ನಿಮಗೆ ಇದೇ ಸ್ಟಿಚಿಂಗ್ ವಿಡಿಯೋನು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಈ ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಇಷ್ಟೇ. ಇದಕ್ಕೆ ನಾವು ಏನು ಹಾಕಬೇಕು ಅಂತಂದರೆ, ಇವಾಗ ಸ್ಲೀವ್ ನೀವು ಹಾಫ್ ಸ್ಲೀವ್ ಬೇಕಾದರೆ ಹಾಫ್ ಸ್ಲೀವ್ ತಗೊಳ್ಳಿ, ಅಥವಾ ಫುಲ್ ಸ್ಲೀವ್ ಬೇಕಾದರೆ ಫುಲ್ ಸ್ಲೀವ್ ತೊಗೊಳ್ಳಿ. ನಾರ್ಮಲಾಗಿ ನೀವು ಬೇರೆ ಬ್ಲೌಸಿಗೆ ಯಾವ ಥರ ತೆಗಿತೀರೋ ಅದೇ ಥರ ಸೇಮ್ ಸ್ಲೀವನ್ನು ತೆಗೆಯುವಂಥ, ಇದರಲ್ಲೇ ಏನು ಚೇಂಜಸ್ ಅನ್ನೋದೇನಿಲ್ಲ. ಇಷ್ಟೇ ಶೋಲ್ಡರ್ ಮತ್ತು ಆರ್ಮ್ಸ್ ಅಷ್ಟೇ ಚೇಂಜಸ್ ಇದರಲ್ಲಿ ಇರುವಂಥದ್ದು. ಏನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಇಷ್ಟನ್ನು ನೀವು ಕರೆಕ್ಟಾಗಿ ನೆನಪಿಟ್ಕೊಂಡು ಒಂದು ಸತಿ ಬೇಕಾದರೆ ನಿಮ್ಮ ಬ್ಲೌಸನ್ನು ನೀವು ಕಟಿಂಗ್ ಮಾಡಿ ಹೊಲ್ಕೊಳ್ಳಿ, ಆಮೇಲೆ ನನಗೆ ಹೇಳಿ ಯಾವ ಥರ ಬಂತು ಬ್ಲೌಸ್ ಕಟಿಂಗ್ ಮಾಡಿರುವಂಥದ್ದು, ಸ್ಟಿಚಿಂಗ್ ಮಾಡಿದ ಮೇಲೆ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೊನೆಯ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ thank you, thank you for watching.